ಹಾಯ್ ಬ್ರದರ್, ನಮಸ್ತೆ.
ನಮಸ್ತೆ.
ಬ್ರದರ್, ದೇವರ ಸಿನಿಮಾ ತುಂಬಾ ಅಭಿಮಾನಿಗಳು ಕಾಯ್ತಾ ಇದ್ರು, ರಿಲೀಸ್ ಆಗಿದೆ. ನೀವು first day first show morning show ನೋಡಿದ್ದೀರಾ. ಸಿನಿಮಾ ಹೇಗೆ ಅನಿಸ್ತು ಬ್ರದರ್?
ಬ್ರೋ, ನನಗೆ ದೇವರ ಫಿಲಮ್ NTR ಅವ್ರದ್ದು ಆಲ್ಮೋಸ್ಟ್ ಒಂದು 6 ವರ್ಷದಿಂದ ವೆಯ್ಟ್ ಮಾಡ್ತಾ ಇದ್ವಿ. ಏನಕ್ಕಂದ್ರೆ ಅವರು ಸಿಂಗಲ್ ಆಗಿ ಸ್ಟಾರ್ ಆಗಿ 6 ವರ್ಷ ಆದ್ಮೇಲೆ ಸ್ಕ್ರೀನ್ ಮೇಲೆ ಬಂದಿರೋದು. ನನಗಂತೂ ಎಷ್ಟು ಸಖತ್ ಖುಷಿ ಆಯ್ತು ಅಂತಂದ್ರೆ, RRR ಆದ್ಮೇಲೆ 2 ವರ್ಷ ಆದ್ಮೇಲೆ ಬಂದರು. ಸೊ ಈ ಫಿಲಮ್ಮು ಪಕ್ಕಾ ಬ್ಲಾಕ್ ಬಸ್ಟರ್ ಆಗುತ್ತೆ. ಏನಕ್ಕಂತಂದ್ರೆ ಒಂದೇ ಮಾತು ಬ್ರೋ, ಹುಲಿ ಯಾವತ್ತಿದ್ರು ಹುಲಿನೇ. ಏನಕ್ಕಂದ್ರೆ ಅವ್ರು ಯಾವುದೇ ಫಿಲಮ್ ನೀವು ತಗೊಳ್ಳಿ, ಪ್ಲಸ್ ಪಾಯಿಂಟ್ ಏನಂದ್ರೆ ಅವ್ರ ಆ್ಯಕ್ಟಿಂಗು. ಈ ಫಿಲಮಲ್ಲೂ ಅಷ್ಟೇ, ಮೇನು ಅವರು 3 ಶೇಡಲ್ಲಿ ಆ್ಯಕ್ಟ್ ಮಾಡೋರೆ. ಒಂದು ವಿಲನ್ ಕ್ಯಾರೆಕ್ಟ್ರಲ್ಲಿ, ಒಂದು ಅವ್ರು ಎಮೋಷ್ನಲ್ ಆಗಿದ್ರು ಜನರು ನಂಬಿಡ್ತಾರೆ. ಸ್ಕ್ರೀನಲ್ಲಿ ಅವ್ರು ಏನು ಆ್ಯಕ್ಟ್ ಮಾಡ್ತಾರೋ ಜನರು ಥಿಯೇಟ್ರಲ್ಲಿ ನೋಡ್ತಾ ಇರ್ತಾರಲ್ಲ, ಅವ್ರಿಗೆ ಆ್ಯಪ್ಟ್ ಆಗ್ಬಿಡುತ್ತೆ, ಓ ನಂಬಿಸ್ಬಿಡ್ತಾರೆ ಅವ್ರ ಆ್ಯಕ್ಟಿಂಗಿಂದ. ಆ ಥರ ಕಲಾವಿದ NTR ಅವರು. ನೋಡಿ, ನ್ಯಾಷನಲ್ ಅನಿಮಲ್ ಅಂದರೆ ಯಾವ್ದು ಹೇಳಿ? ಟೈಗರು. ಆ್ಯಕ್ಟಿಂಗ್ ಅಂತ ಬಂದರೆ ಅದು ಯಾರು ಹೇಳಿ? Junior NTR. ಇದಂತೂ ನಾನು ಹೆಮ್ಮೆ ಪಟ್ಟು ಹೇಳ್ತೀನಿ. ಸೊ NTR ಅವರು ಈ ಫಿಲಮ್ ದೇವರ ಪಕ್ಕಾ ಬ್ಲಾಕ್ ಬಸ್ಟರ್. ಆ ಇಂಟ್ರೋಲ್ ಬ್ಲಾಕಲ್ಲಿ ಬರೋ ಒಂದು ಸೀನ್ ಬರುತ್ತೆ, ಯಾವ್ದಂದ್ರೆ ಅದು ಟ್ರೈಲರಲ್ಲೂ ತೋರ್ಸೋರೆ. ಯಾವ್ದು ಆ ಸಮುದ್ರದಲ್ಲಿ ರಕ್ತ ಹರಿದಿರುತ್ತೆ, ಇವ್ರು ಸುಮ್ಮನೆ ಆ ಕತ್ತಿಂಗೆ ತಿಂಗ್ ಮೇಲೆ ಎತ್ತುತ್ತಾರೆ. ಅದೊಂದು ಸೀನ್ ಬ್ರೋ ಇಂಟ್ರೋಲಲ್ಲಿ ಮೈಂಡ್ ಬ್ಲೋಯಿಂಗ್ ಅದು. ನನಗಂತೂ ಆ ಪರ್ಸ್ನಲ್ ಆಗಿ ನನ್ಗೆ ಅದು ಸಖತ್ ಇಷ್ಟ ಆಯಿತು. ಆ್ಯಂಡ್ ಫೈನಲ್ ಆಗಿ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ದೇವರ ಫಿಲಮ್ ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ರು, ಇದೊಂದು ಪಕ್ಕಾ ಪೈಸಾ ವಸೂಲ್ ಮೂವಿ. ಏನಕ್ಕಂದ್ರೆ ಎಷ್ಟೊಂದು ಜನ ಚೆನ್ನಾಗಿಲ್ಲ, ನಮ್ಗೆ ಇಷ್ಟ ಆಗಿಲ್ಲ, ಹಂಗೆ ಹಿಂಗೆ ಅಂತ ಅಂತಾರೆ. ಸೊ ನೀವು ಹೋಗಿ ಫಿಲಮ್ ನೋಡಿ, ನಿಮ್ಗೆ ಅದು ಅರ್ಥ ಆಗುತ್ತೆ. ಆಮೇಲೆ ಇನ್ನೊಂದು ಬ್ರೋ, ರಾಜಮೌಳಿ ಫಿಲಮ್ ಆದ್ಮೇಲೆ ಯಾವುದೇ ಫಿಲಮ್ ಅವ್ರಿಗೆ ನೆಕ್ಸ್ಟ್ ಯಾವ್ದು ಮಾಡ್ತಾರೋ ಅದು ಫ್ಲಾಪ್ ಆಗುತ್ತೆ ಅಂತ ಒಂದು ಬ್ಯಾರಿಯರ್ ಇದೆ, ಒಂದು ನೆಗೆಟಿವ್ ಟಾಕ್ ಇದೆ. ಅದನ್ನ NTR ಅವರು ಬ್ರೇಕ್ ಮಾಡೋರೆ. ಸೊ ಈ ಫಿಲಮ್ಮು ಪಕ್ಕಾ ಬ್ಲಾಕ್ ಬಸ್ಟರ್. ಏನಕ್ಕಂದ್ರೆ ನೋಡಿ, ಆ ನೆಗೆಟಿವ್ ಟಾಕ್ಸ್ ರಾಜಮೌಳಿ ಆದ್ಮೇಲೆ ಫಿಲಮ್ ಆದ್ಮೇಲೆ ನೆಗೆಟಿವ್ ಟಾಕ್ಸ್ ಫಿಲಮ್ ಓಡಲ್ಲ, ಅದಾಗಲ್ಲ, ಪಕ್ಕ ಫ್ಲಾಪ್ ಆಗುತ್ತೆ ಅನ್ನೋದನ್ನ NTR ಅವರೇ ಬಂದ್ರು ನೋಡಿ ಬ್ರೇಕ್ ಮಾಡಕ್ಕೆ, ರೀ ನಾನು ಬ್ಲಾಕ್ ಬಸ್ಟರ್ ಕೊಡ್ತೀನಿ ರೀ ಅಂತ. ಇವಾಗ ದೇವರ ಪಾರ್ಟ್ 2 ಬರುತ್ತೆ, ನಾನು ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ.
ಬ್ರದರ್, ನೀವೇನು ಹೇಳ್ತೀರಾ?
ಬ್ರೋ, ನಮ್ಮ ಜೂನಿಯರ್ NTR ಅಂದ್ರೆ ಯಂಗ್ ಟೈಗರು. ನಮ್ಮ ಜೂನಿಯರ್ NTR ಅಂದ್ರೆ ಯಂಗ್ ಟೈಗರು ಬ್ರೋ. ಅವ್ರ ಸಿನಿಮಾ ಅಂದ್ರೆ ನಾವು ಯಾವ ತರ ಕಾಯ್ತೀವಂದ್ರೆ, ನಾವು ಕನ್ನಡದವರೇ ಇರ್ಬೋದು, ಆದ್ರೆ ಒಂದು ತೆಲುಗು ಸಿನಿಮಾಗೆ ಯಾಕೆ ಅಷ್ಟು ಕಾಯ್ತೀವಿ ಅಂದ್ರೆ ಅವರ ತಾಯಿ ಬಂದು ಕನ್ನಡದವರು. ಅದು ಒಂಥರ ನಮ್ಮ ಮದರ್ ಸೆಂಟಿಮೆಂಟು. ಏನಕ್ಕಂದ್ರೆ ಶೇಖರ್ ಮಾಸ್ಟರ್ ಆಗ್ಲಿ ಯಾರೇ ಆಗ್ಲಿ, ಈ NTR ಅವ್ರು ಬಂದು ಒನ್ ಟೇಕ್ ಆರ್ಟಿಸ್ಟ್ ಅಂದವ್ರು ಬ್ರೋ. ಏನಕ್ಕಂದ್ರೆ ಅವ್ರ ಡ್ಯಾನ್ಸು ಅಷ್ಟೇ, ಸುಮ್ಮನೆ ಹಿಂಗ್ ಮಾಡಿ ತೋರಿಸ್ತಾರಂತೆ, ಇದು ನೀವು ಮಾಡ್ಬೇಕು ಅಂತ ಅಂತಾರಂತೆ. ರಿಹರ್ಸಲ್ಲು ಮಾಡ್ದೆ ಒನ್ ಟೇಕಲ್ಲಿ ಡ್ಯಾನ್ಸ್ ಆಡೋ ಆಕ್ಟರ್ ಅಂದ್ರೆ NTR ಮಾತ್ರ.
ಹೌದು.
ಪೇಜ್ ಗಟ್ಟೆ ಡೈಲಾಗ್ನ ಒಂದೇ ಟೇಕಲ್ಲಿ ಹೇಳೋದಂದ್ರೆ NTR ಮಾತ್ರ. ಆ ತರ ಫ್ಯಾನ್ಸ್ ಕ್ರೇಜ್ ಇದೆ ಬ್ರೋ. ಇವಾಗ ನಾವು 1 ಗಂಟೆ ಶೋಗ್ ಹೋಗಿದ್ವಿ. ನಾವು ಶೋಗ್ ಹೋದಾಗ ಅನ್ನಿಸ್ತು ಬ್ರೋ, ಟಿಕೆಟ್ ಇಲ್ದೇನೆ 100 ಜನ ಒಳಗ್ ಸೇರ್ಕೊಂಡವ್ರೆ.
ಹೌದು.
ಅವ್ರನ್ನ ಆಚೆ ಕಳ್ಸಕ್ಕೆ ಹರಸಾಹಸ ಮಾಡ್ಬಿಟ್ರು ಅಂಜನ್ ಥಿಯೇಟರ್ ಅವರು. ಯಾವ ತರ ಕ್ರೇಜ್ ಇರ್ಬೇಡ ಹೇಳಿ. 1 ಗಂಟೆಗೆ ಟಿಕೆಟೇ ಇಲ್ಲ, ಆದ್ರೂ ಒಂದ್ ಧೈರ್ಯ, ನಮ್ಮ ಅಣ್ಣನ ಫಿಲಮ್ ನಾವು ನೋಡ್ತೀವಿ ಅಂತ. ಅದು ಆ ತರ ಜನ ಸೇರಿದ್ರು ಬ್ರೋ. ಅದನ್ನ ನೋಡಕ್ಕೆ ಒಂಥರ ಖುಷಿ.
ಹೋಗಿ
ಇನ್ನೊಂದು ಅವ್ರು NTR ಅವ್ರು ಅಂದ್ರೆ ನಮ್ಗೆ ಏಂತಿಗೆ ತುಂಬಾ ಇಷ್ಟ ಗೊತ್ತಾ? ಅವ್ರು ಬಂದು ನಮ್ಮ ಪವರ್ಗೆ ಬ್ರದರ್, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಬ್ರದರ್. ಇವಾಗ ಪುನೀತ್ ಅವ್ರ ಸಿನಿಮಾದಲ್ಲಿ, ಚಕ್ರವ್ಯೂಹ ಸಿನಿಮಾದಲ್ಲಿ ಒಂದ್ ಸಾಂಗ್ ಆಡ್ಬೇಕು ಅಂತ NTR ನ ಕೇಳಿದ್ರು. ಅವ್ರೇನಂದಿವ್ರು ಹೇಳಿ, ನಮ್ಮ ಅಪ್ಪ ಅವ್ರಿಗೆ ತಾನೇ ಅನ್ಬಿಟ್ಟು ಆಡ್ಕೊಟ್ಟವ್ರೆ. ಏಂತಿಕೆ ಅಂದ್ರೆ NTR ಅವ್ರು ಅವ್ರ ಸಾಂಗ್ ಅವ್ರ ಫಿಲಮ್ಗೆ ಬಿಟ್ಟು, ಏನ್ ಬ್ರದರ್, ಅವ್ರ ಫಿಲಮ್ ಬಿಟ್ಟು ಬೇರೆ ಯಾರಿಗೂ ಸಾಂಗೇ ಆಡಿಲ್ಲ ಅವರು.
ಹೌದು ಹೌದು
ಬೇರೆ ಆರ್ಟಿಸ್ಟ್ಗೆ ತೆಲುಗಲ್ಲೇ ಅವ್ರು ಯಾರಿಗೂ ಆಡಿಲ್ಲ.
ಹೌದು
ಆ ತರ ವಾಯ್ಸ್ ಅದು, ವರ್ಸ್ಟೈಲ್ ವಾಯ್ಸ್ ಅದು. ಅದು ಆಡಿರೋದು ನಮ್ಮ ಅಪ್ಪು ಅವ್ರಿಗೆ ಮಾತ್ರ ಅನ್ಬಿಟ್ಟು ಅದನ್ನೇ ಆಡಿ ಇದಕ್ ಮೇಲೆ ನಾನು ಇನ್ ಯಾರಿಗೂ ಆಡಲ್ಲ ಅಂತ ಹೇಳೋರೆ.
ಹೌದು.
ಅದು ಖುಷಿ ವಿಷಯ. ಇನ್ನೊಂದು ನಮ್ದು ಮೊನ್ನೆ ರೀಸೆಂಟಾಗಿ ವೈರಲ್ ಆಯ್ತು. ಏನಂದ್ರೆ ಒಂದ್ ಸಿನಿಮಾ ನೋಡೋವಾಗ ಅವ್ನು ಯಾರೋ ಹೇಳಿದ್ದ ಅಪ್ಪು ಗಿಪ್ಪು ಅಂತ, ಯಾರೋ ಅವ್ನು ಅಪ್ಪು ಗಿಪ್ಪು ಅಂತ. ಅವ್ನ್ ಬಂದು ಬೆಳಗ್ಗೆ ಬಂದು ನೀವು NTR fans ಹತ್ರ ಬಂದು ನೋಡ್ಬೇಕಾಗಿತ್ತು.
ಹೌದು.
NTR cutout ಎಲ್ಲೆಲ್ಲ ಐತೆ ಬ್ರೋ, ಅಲ್ಲೆಲ್ಲ ಅಪ್ಪು ಅವ್ರ ಕಟ್ಔಟ್ ಐತೆ, ಅಪ್ಪು ಅವ್ರ ಫೋಟೋ ಐತೆ. ಅವ್ರಿಗೆ ಗೊತ್ತು ಅಪ್ಪು, ನಿಮಗ್ ಗೊತ್ತಿಲ್ವಾ ರೇ? 7ನೇ ವಯಸ್ಸಿಗೆ ನ್ಯಾಷನಲ್ ಅವಾರ್ಡ್ ತಗೊಂಡವ್ರು, ಇವಾಗ ಕರ್ನಾಟಕ ರತ್ನ ಅಂತ ಬುಕ್ಕಲ್ಲಿ ಆಡ್ ಆಗೋರೆ, ಅವ್ರು ನಿಮಗ್ ಗೊತ್ತಿಲ್ವಾ?
ಹೌದು.
ಒಬ್ಬ ತೆಲುಗು ಅವರೇ ಅಷ್ಟು ಪ್ರೀತಿಸ್ತಾರೆ ಅಂದ್ರೆ ನೀವುಗಳೇ ಹೆಂಗ್ ಮಾತಾಡ್ತೀರಾ ಅಂದ್ರೆ, ನೀವ್ ಯಾರ್ ಫ್ಯಾನಾರು ಆಗಿ ಬ್ರೋ, ಒಬ್ರು ಫ್ಯಾನಿಸಮ್ ಅಂದ್ರೆ ಇಬ್ರು ನಾವು ಒಂದ್ ಮಾಡಕ್ ನೋಡ್ಬೇಕು, ಒಡೆಯೋದಲ್ಲ ಅಲ್ವಾ?
ಹೌದು. ಕರೆಕ್ಟ್.
ಅದನ್ನ ಕಲೀರಿ ಮೊದ್ಲು.
ಬ್ರದರ್, ಇವಾಗ ದೇವರ ಸಿನಿಮಾ ರೆಕಾರ್ಡ್ ಮಾಡುತ್ತಾ ತೆಲುಗುಲ್ಲಿ?
ತೆಲುಗುಲಲ್ಲ ಬ್ರೋ, ಕನ್ನಡದಲ್ಲೂ ಮಾಡುತ್ತೆ.
ಪಕ್ಕ?
ಏನಕ್ಕಂದ್ರೆ ಅವ್ರು ಹೇಳೋದೇನ್ ಹೇಳಿ, ನಾನು ತೆಲುಗಲ್ಲಿ ಇದ್ರುವೆ, ನಾನು ಅಲ್ಲಿ ಆಂಧ್ರದಲ್ಲಿ ಇದ್ರುವೆ, ನನ್ನ ಬ್ಲಡ್ ಬಂದು ಕನ್ನಡ, ಕರ್ನಾಟಕ. ನಮ್ಮ ತಾಯಿ ಕುಂದಾಪುರದವರು. ಇವಾಗ ಒಂದು ಹರಕೆ ಐತೆ ಅಂತ ರಿಷಬ್ ಶೆಟ್ಟಿ ಜೊತೆ ಬಂದು ಅವ್ರ ಅಮ್ಮನ ಹರಕೆ ತೀರ್ಸ್ಕೊಂಡು ಹೋದ್ರು ಅಂದ್ರೆ, ಅವ್ರು ನೋಡಿ ಕರ್ನಾಟಕದ ನಂಟು ಯಾವ ತರ ಐತೆ, ಪ್ರೀತಿ ಪ್ರೀತಿ ಎತ್ತೋರಿಸ್ತೈತೆ ಅಲ್ವಾ
ಕನ್ನಡದ ಮೇಲಿರೋ ಪ್ರೀತಿ ಅದು ಎತ್ತಿ ತೋರಿಸ್ತೈತೆ.
ಕೊನೆಯದಾಗಿ ಎಲ್ಲ ಅಭಿಮಾನಿಗಳಿಗೂ, ಸಿನಿಮಾ ಅಭಿಮಾನಿಗಳಿಗೂ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಬ್ರೋ? ಇವಾಗ ಫ್ಯಾನಿಸಮ್ ಎಲ್ಲ ಬೇಡ, ಏಂತಿಕೆ ಅಂತ ಕೇಳಿ. ಇವಾಗ ನಮ್ ಸಿನಿಮಾ ಅವ್ರು ನೋಡ್ತಾವ್ರ, ಅವ್ರ ಸಿನಿಮಾ ನಾವು ನೋಡ್ತಿದೀವಿ. ನಾವೆಲ್ಲ ಗೆಲ್ಬೇಕು, ನಾವೆಲ್ಲ ಸೇರಿ ಒಂದ್ ಹಿಂದಿ ಸಿನಿಮಾ ನೋಡಿಬೇಕು. ಹಿಂದಿ ಅವ್ರು ಬಂದು ಇಲ್ಲಿ ಆಳ್ಬಾರ್ದು. ಈ ತೆಲುಗು ಸಿನಿಮಾ, ತಮಿಳ್ ಸಿನಿಮಾ ಅದೆಲ್ಲ ಓಕೆ. ಇವಾಗ ನಮ್ ನಟರು ಅಲ್ಲೋಗಿ ನಟಿಸ್ತಾರೆ, ಅವ್ರು ಬಂದು ಇಲ್ಲೋಗಿ ನಟಿಸ್ತಾರೆ, ಅದೊಂದಾಗ್ಲಿ ಬ್ರೋ. ಹಿಂದಿ ಅವ್ರು ಮಾತ್ರ ಇಲ್ಲಿ ಬರಬಾರ್ದು, ಅದನ್ನ ಕೇಳ್ಕೊತೀನಿ ಅಷ್ಟೇ. ನಾವೆಲ್ಲ ಸೇರಿ ಸಪೋರ್ಟ್ ಮಾಡೋಣ, ಎಲ್ಲಾ ಸಿನಿಮಾನು ನಾವು ನೋಡೋಣ, ಎಲ್ಲಾ ಸಿನಿಮಾನು ಗೆಲ್ಸೋಣ. ನಾವ್ ಯಶ್ ಬಾಸ್ ಅಭಿಮಾನಿ ಆಗಿ ಹೇಳಿದೋ ಅಷ್ಟೇ. ಅವ್ರದ್ದು ಬೀಸ್ಟು ಮತ್ತೆ ಇವ್ರದ್ದು KGF ಒಟ್ಟಿಗೆ ಬರ್ತಾರೋಗು ನಮ್ ಬಾಸ್ ಒಂದೇ ಹೇಳಿದ್ದು. ನಾನು ಬೀಸ್ಟ್ ನೋಡ್ತೀನಿ, ವಿಜಯ್ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ ಅಂದ್ರು.
ಅವ್ರು ಯಶ್ ಅವ್ರು ಮಾತಾಡೋರು ಏನಂದ್ರೆ, ಕನ್ನಡ, ತಮಿಳ್, ತೆಲುಗು ಈ ತರ ಯಾವ್ದು ಡಿಫ್ರೆನ್ಸ್ ಇರಬಾರ್ದು, ಇಂಡಿಯನ್ ಫಿಲಂ ಇಂಡಸ್ಟ್ರಿ ಅಂದ್ಬಿಟ್ಟು ಎಲ್ಲರೂ ಕೆಲಸ ಮಾಡೋಣ ಅಂತ ಅಂದ್ ಹೇಳೋರೆ. ಸೊ ಎಲ್ಲರೂ ಅದ್ರ ಬಗ್ಗೆ ಫೋಕಸ್ ಮಾಡಿ ಇಂಡಸ್ಟ್ರಿನ ಬೆಳೆಸಿ, ಕನ್ನಡನ ಬೆಳೆಸಿ ಅಷ್ಟು ಹೇಳಕ್ ಇಷ್ಟಪಡ್ತೀವಿ.
ಬ್ರೋ ಇವತ್ತೊಂದು ಸೌತ್ ಸಿನಿಮಾ ಎಲ್ಲ ರೆಕಾರ್ಡ್ ಬಾಲಿವುಡ್ ಟಚ್ ಮಾಡಕ್ ಆಗ್ತಾ ಇಲ್ಲ ಬ್ರೋ.
ಹೌದು
ಇವಾಗ ದೇವರದಲ್ಲಿ ಬಂದಿರೋದು ಶ್ರೀದೇವಿ ಮಗಳು. ಒಂದ್ ಕಾಲದಲ್ಲಿ ಶ್ರೀದೇವಿ ಅಂದ್ರೆ ಯಾವ ತರ ಬಜಾರು, ಅವ್ರ ತರ ನಂಬರ್ 1 ಹೀರೋಯಿನ್ ಅಂತ ಹೆಸರಿತ್ತು.
ಬಾಲಿವುಡ್ ಅವರೇ ಇಲ್ಲಿಗೆ ಬರ್ತಾವ್ರೆ.
ಇವಾಗ ಆ ಹೀರೋಯಿನ್ ಗಳೆಲ್ಲ ಇಲ್ಲಿಗೆ ಬರ್ತಾರೆ ಅಂದ್ರೆ ಎಷ್ಟು ಖುಷಿ. ಇವಾಗ ಟಾಕ್ಸಿಕ್ ಅಲ್ಲೂ ಕಿಯಾರಾ ಅದ್ವಾನಿ ಬಂದವ್ರೆ, ಅವ್ರು ಬಾಲಿವುಡ್ ಅಲ್ಲಿ ನಂಬರ್ 1 ಹೀರೋಯಿನ್. ಕರಣ್ ಜೋಹರ್ ಶೋ ಅಲ್ಲಿ ಅವರೇ ಹೇಳವ್ರೆ, ಶಾಹಿದ್ ಕಪೂರ್ ಎಷ್ಟ್ ನಂಬರ್ 1 ಹೀರೋ, ಕಿಯಾರಾ ಅದ್ವಾನಿ ನಂಬರ್ 2 ಅಂತ. ಆ ತರ ಇರ್ಬೇಕಾದಾಗ ನಮ್ಮ ಸೌತ್ ಸಿನಿಮಾ ಗೆದ್ದಿದೆ ಅಂತ ಖುಷಿ ಪಡ್ಬೇಕು. ಇಲ್ಲಿ ಫ್ಯಾನಿಸಮ್ ತರಬಾರ್ದು, ನಾವೆಲ್ಲ ಒಂದೇ ಅಲ್ವಾ? ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಜೈ ಅಪ್ಪು ಬಾಸ್, ಜೈ NTR.
ಜೈ ಬಾಲಯ್ಯ.